Hi, hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ SSLC result ಏನೋ ಬಂತು, ಆ ಒಂದು ರಿಸಲ್ಟ್ ಎಲ್ಲೆಲ್ಲಿ ಯಾವ್ಯಾವ ತರಹದ ಗೌರ್ಮೆಂಟ್ ಜಾಬ್ಸ್ಗಳಿಗೆ ಯೂಸ್ ಆಗುತ್ತೆ. ಸೊ ಈ ಒಂದು SSLC exam results ಮೇಲೆ ಯಾರು ಡೈರೆಕ್ಟಾಗಿ ಸೆಲೆಕ್ಷನ್ ಆಗ್ಬೋದು ಅಥವಾ ಅಂದರೆ without exam and with exam ಆಗಿ ಯಾವ ರೀತಿಯಾಗಿ ಸೆಲೆಕ್ಷನ್ ಆಗ್ಬೋದು ಅಂತೇಳಿ, ಯಾವ್ಯಾವ ಹುದ್ದೆಗಳಿಗೆ ಸೆಲೆಕ್ಷನ್ ಆಗ್ಬೋದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಒಂದು ಹುದ್ದೆಗಳ ಗೌರ್ಮೆಂಟ್ ಜಾಬ್ಸ್ಗಳ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ನೀವು ಯಾರಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕೊಡಿ. ಸೊ ನಮ್ದು ಯಾವುದೇ ಸ್ಕಾಲರ್ಶಿಪ್ ಆಗಿರ್ಬೋದು, ಎಜುಕೇಷನ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು ಅಥವಾ ಅಪ್ಲಿಕೇಶನ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಎಲ್ಲ ರೀತಿಯಾದ ವಿಡಿಯೋಸ್ಗಳ ಬಗ್ಗೆ ಈ ಒಂದು ಚಾನಲ್ನಲ್ಲಿ ಹಾಕ್ತಾನೆ ಇರ್ತೀನಿ. ಸೊ ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ಗೆ ಜಾಯ್ನ್ ಆಗ್ಬೋದು. ಸೊ SSLCಯನ್ನು ಮುಗಿಸ್ಕೊಂಡಿರೋರು 15ರಿಂದ 25,000 ತನಕ ಸ್ಕಾಲರ್ಶಿಪ್ ಅಮೌಂಟನ್ನು ಪಡಿಬೋದು. ಮತ್ತು ಈ ಒಂದು ಗೌರ್ಮೆಂಟ್ ಸ್ಕಾಲರ್ಶಿಪ್ಪನ್ನು ಬಿಟ್ಟು ಮತ್ತಷ್ಟು ಪ್ರೈವೇಟ್ ಸ್ಕಾಲರ್ಶಿಪ್ಗಳಿರ್ತವೆ. ಸೊ ಅಂಥ ಒಂದು ಸ್ಕಾಲರ್ಶಿಪ್ಗಳಿಂದ ಕೂಡ ನೀವು ಅತಿ ಹೆಚ್ಚಾಗಿ ಅಮೌಂಟನ್ನು ಪಡಿಬೋದು ಸ್ಕಾಲರ್ಶಿಪ್ ರೂಪದಲ್ಲಿ. ಸೊ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಸೊ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಾದರೆ ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಬನ್ನಿ ಹಂಗಾರ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ಒಂದು 10ನೇ ತರಗತಿಯ ರಿಸಲ್ಟ್ ಏನೋ ಬಂತು, 80 ಆಗಿರ್ಬೋದು, 85 ಆಗಿರ್ಬೋದು, 90 ಆಗಿರ್ಬೋದು, 95, 100 ಯಾವುದೇ ಒಂದು ರಿಸಲ್ಟನ್ನು ಮಾಡಿರ್ತೀರಿ, ಎಲ್ಲ ರಿಸಲ್ಟ್ ಕೂಡ ಯೂಸ್ ಆಗೇ ಆಗುತ್ತೆ. ಸೊ ನಾನು ಮೊದಲನೇದಾಗಿ ಎಕ್ಸಾಮನ್ನು ಬರೀಲಾರದೆ ಯಾವ ರೀತಿಯಾಗಿ ಸೆಲೆಕ್ಷನ್ ಆಗ್ತೀರಿ ಮೆರಿಟ್ ವೈಸ್ ಅಂತೇಳಿ, ಯಾವ್ಯಾವ ಹುದ್ದೆಗಳಿಗೆ ಮೆರಿಟ್ ವೈಸ್ ಸೆಲೆಕ್ಷನ್ ಆಗ್ತೀರಿ ಅಂತ ಅದರ ಬಗ್ಗೆ ತಿಳಿಸ್ತೀನಿ. ಸೊ ಮೊದಲನೇದಾಗಿ ಅತಿ ಹೆಚ್ಚಾಗಿ ಕರೆಯುವ ಪೋಸ್ಟ್ ಯಾವುದಪ್ಪ ಅಂದ್ರೆ ಪೋಸ್ಟ್ ಆಫೀಸ್ GDS. ಈ ಒಂದು ಹುದ್ದೆಯನ್ನು ಪ್ರತಿ ವರ್ಷ ಕೂಡ 2 ಅಥವಾ 3 ಸಾರಿಯಾಗಿ ಕರೀತಾರೆ. ಸೊ ಈ ಒಂದು ಹುದ್ದೆಗೆ ಆರಾಮಾಗಿ ನೀವು ನಿಮ್ಮ ಒಂದು ರಿಸಲ್ಟ್ ಮುಖಾಂತರ ಸೆಲೆಕ್ಷನನ್ನು ಆಗ್ಬೋದು. ಸೊ ಇದನ್ನು ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ ಮುಂದೆ. ಸೊ ಈ ಒಂದು ಅಪ್ಲಿಕೇಶನ್ನ ಹಾಕಿದರೆ ಡೈರೆಕ್ಟಾಗಿ ಸೆಲೆಕ್ಷನ್ ಆಗುತ್ತೆ. ಆನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಅದಾದ ತಕ್ಷಣ ನಿಮ್ಗೆ ಸೆಲೆಕ್ಷನ್ ಆಗುತ್ತೆ. ಸೊ ಅದಾದ ತಕ್ಷಣ KPTCL. So ಈ ಒಂದು ಹುದ್ದೆ ಕೂಡ ಮೆರಿಟ್ ವೈಸ್ ನಿಮ್ಮ ಒಂದು ಪರ್ಸಂಟೇಜ್ಗಳ ಆಧಾರದ ಮೇಲೆ ನಿಮ್ಮ ಒಂದು ಸೆಲೆಕ್ಷನ್ ಆಗುತ್ತೆ. ಸೊ ಇದಕ್ಕೂ ಕೂಡ ನೀವು ಅಪ್ಲಿಕೇಶನ್ ಹಾಕಿ ಹುದ್ದೆಯನ್ನು ಪಡಿಬೋದು. ಸೊ ಈ ಒಂದು ಮೂರು ಹುದ್ದೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಲ್ಲ, ಸೊ ಅವು ಮೂರು ಹುದ್ದೆಗಳು ಹೋದ ವರ್ಷಕ್ಕೆ ಮೆರಿಟ್ಗೆ ಕಂಪ್ಯಾರಿಸನ್ ಮಾಡಿದರೆ, ಸೊ ಈ ವರ್ಷ 90+ ಯಾರು ಸ್ಕೋರ್ ಮಾಡಿರ್ತೀರಿ ಅವರು ಪಕ್ಕ ಕಣ್ಮುಚ್ಚಿ ಸೆಲೆಕ್ಷನ್ ಆಗ್ತೀರಿ. ಸೊ ಇನ್ನು ವಿತ್ ಎಕ್ಸಾಮ್ಸ್ ಯಾವ್ಯಾವ ಎಕ್ಸಾಮ್ಸನ್ನು ನೀವು ಬರೀಬೇಕಾಗುತ್ತೆ? ಸೊ 17.5 ಏಜ್ ಆಗಿದ್ದರೆ ನೀವು ಆರ್ಮಿ ಆಗಿರ್ಬೋದು, NDA, navy, air force ಈ ಒಂದು ಹುದ್ದೆಗಳಿಗೆ ನೀವು ಅಪ್ಲೈ ಮಾಡ್ಬೋದು. ಇನ್ನು ಎರಡನೇದಾಗಿ SSC MTS, ಇದನ್ನು ಕೂಡ 10th ಮೇಗೆ ಎಕ್ಸಾಮನ್ನು ಬರೀಬೋದು. ಇನ್ನು ಮೂರನೇದಾಗಿ RRB railways, ಇದರಲ್ಲಿ ಕೂಡ ಭಾಳಷ್ಟು ಎಕ್ಸಾಮ್ಸನ್ನು ಬರಿಬಹುದು 10th ಮೇಲೆ. ಸೊ ಇದಾದ ತಕ್ಷಣ BSF ಆಗಿರ್ಬೋದು, CISF ಆಗಿರ್ಬೋದು, ಅಸ್ಸಾಂ ರೈಫಲ್ಸ್, ಟ್ರೇಡ್ಮ್ಯಾನ್ಸ್, GD, so ಇಂಥ ಒಂದು ಹುದ್ದೆಗಳನ್ನು ನೀವು ಬರಿಬೋದು. ಫಾರೆಸ್ಟ್ ವಾಚರ್ ಕೂಡ ಈ ಒಂದು ಹುದ್ದೆಯನ್ನು ನೀವು ಸೆಕೆಂಡ್ PUC ಮುಗಿದಾದ್ಮೇಲೆ ನೀವು ಈ ಒಂದು ಎಕ್ಸಾಮನ್ನು ಅಪ್ಲೈಯನ್ನು ಮಾಡ್ಬೋದು. ಸೊ ಇಷ್ಟು ಎಲ್ಲ ಹುದ್ದೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವು ಸ್ಟಾರ್ಟ್ ಆದ ತಕ್ಷಣ ನನ್ನ ಒಂದು ಚಾನಲ್ನಲ್ಲಿ ವಿಡಿಯೋ ಹಾಕಿ ಹಾಕ್ತೀನಿ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಯಾವುದೇ ರೀತಿಯಾದ ಅಪ್ಲಿಕೇಶನ್ ಆಗಿರ್ಬೋದು, ಅಥವಾ ಯಾವುದೇ ರೀತಿಯಾದ ಹುದ್ದೆಗಳ ಬಗ್ಗೆ ಆಗಿರ್ಬೋದು, ಈ ಮೂರು ಟಾಪಿಕ್ಗಳ ಬಗ್ಗೆ ನಾನು ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು.